ಹಾಯ್, ಎದ್ದೇಳ್ತಿಲ್ಲ?
ಯಾವ ಏ ನಿನ್ನವನು ಕುರುಪಿ ಯಾಕೆ ಹಿಡ್ಕೊಂಬಂದಿವ? ನಿನ್ನವನು ಹಿರ್ದವನ ಅಡ್ಡಿ.
ಹೋಗಿ ಹಸ್ಗಳಿಗೆ ಮೇವ್ ಕುಯ್ಕೊಂಬ ತಗೋ. ಎಷ್ಟಾಗೈತೆ ಟೈಮ್, ಎಷ್ಟಾಗೈತೆ ಅನ್ಕೊಂಡಿರಿ? ದನಗಳು ಒದ್ರಕತ್ತಾವು, ಹೋಗ್ ಮೇವ್ ತಗೊಂಬ ತಗೋ. ಎದ್ ನಡಿ.
ಏ ಹೊಕ್ಕನ, ಹೋಗ ಹೋಗ ನಡೀನಿ.
ಏನ್ ನಡಿ? ಎಲ್ಲಾರ್ ಮನೇಲೂ ಕೆಲ್ಸಗಳಾಗಿ ಎಲ್ಲರೂ ಹೊಲಕ್ ಹೋಗೋರೆ, ನೀ ಇನ್ನು ಬಿತ್ಕೊಂಡಿದ್ಯಾ ಎಮ್ಮೆ ತರ.
ನಿನ್ನ ಸಂಘ ಬ್ಯಾಡತ್ತೇಳಿ ಹೊರಗೆ ಬಂದು ಬಿದ್ರು ನಾನು ಬಿಡಾಕ್ತಾ ಇರಲಿ.
ಈಗ ಹೋಗ್ತಿಲ್ಲೋ? ಊಟ ಇಲ್ಲ, ರೊಟ್ಟಿ ಇಲ್ಲ, ಅಡ್ಗೆ ಏನು ಕೇಳಂಗಿಲ್ಲ. ಊಟ ಬೇಕು, ಹೋಗಿ ಮೇವ್ ಕುಯ್ಕೊಂಬ. ಎರಡರಲ್ಲಿ ಒಂದ್ ಮಾಡು, ಯೋಚನೆ ಮಾಡು.
ಏನ್ ದಾದಾಗಿರಿನು? ಅಯ್ಯವ್ವ. ಅವನ ಅಡ್ಡಿ. ಏ ನೀರ್ ತಗೊಂಬರ ಏ.
ಹೋಗ್ತಿಲ್ಲೋ?
ಹೊಕ್ಕನ ತಗೋ, ತೆಗಿ ಅದನ್ನ, ಅದಕ್ಕೆ ತೆಗಿ.
ನನ್ ಕೈಲಿ ಆಗೋದಿಲ್ಲ. ಮರ್ಚಿಕ್ಕಿ ಹೋಗ್. ಆಸರೊಬ್ರು ಮರ್ಚರೊಬ್ರು ಎಲ್ಲ ನಿಮ್ ಸೇವೆನೆ ಮಾಡ್ಕೊಂಡ್ ಕೂತ್ಕೊಂಡಿರ್ತೀನಿ. ನನ್ಗೇನ್ ಬೇರೆ ಕೆಲ್ಸ ಇಲ್ಲ ಅನ್ಕೊಂಡಿರೇನಾ? ಇದೇ ಮಾಡ್ಕೊಂಡ್ ಕೂತ್.
ಈ ನಮ್ಮನಿ ಜಗಳಾಡಿ ಆರು ಮಕ್ಕಳ ಹಡ್ದಿ, ಎಲ್ಲಾರ ಚಲೋ ಇದ್ದೆ ಅಂದ್ರೆ 8 10 ಹಿಡ್ತಿದ್ದೆ, ಆಮೇಲೆ 12 ಹಿಡ್ತಿದ್ವು.
ಹಾ ಸಾಕ್ ಸಾಕು, ಇದಕ್ಕೇನ್ ಕಡಿಮೆ ಇಲ್ಲ, ಅದೊಂದು ಕಷ್ಟೇ. ಎದ್ ನಡಿ. ಮಕ್ಳು ಮಕ್ಳು.
ಮದಿವು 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 ಅಂತ ಓಡಾಡ್ತಿರ್ತಾರ ಮಕ್ಕಳು. ಬ್ಯಾಡ ತೋರ್ಸ್.
ಏ ರೊಟ್ಟಿ ಮಾಡಡಿ. ಪಡೆದವ್ರು ಇಲ್ಲಿ ಹೋದ್ರಿ ಇವ್ರ. ಇದ ಪಡಾನ ಕಡಿದೈತಿ ಅಂತ ಹೇಳ್ಯಾರು. ಅವನವ್ನು ನಾನು ಹೆಂಡತಿ ಹರಿವತ್ತು ಚಾ ಸುದಕ್ಕೆ ಹಾಕ್ಲಿಲ್ಲ ಅವನವ್ನು ಹಟ್ಟಿ ಅದಕ್ಕೆ. ಏನು ಮಾಡ? ಇನ್ನೂ ಒಬ್ರು ವಾಡಿ ಬಂದಿಲ್ಲ ಇಲ್ಲಿ. ಈ ಪಡ ಇದ ಪಡನು ಇನ್ನು ಅಲ್ಲೋ ಹಡ್ಸ್ಕಣ ಮಕ್ಳು. ಅವ್ರು ಬಂದ್ ಬ ಕಡಿಯಾಕ ಬರ್ತೈತಿ ಕಪ್ಪತ್ ಸುಳ್ಳು ಮಾತು ಬೇಸ್ಕೋದ ಹೌದು. ಏ ಕಲ್ಲಿ, ಏ ಕಲ್ಲಿ, ನಾವು ಹಡ್ಡಿ ಒಂದ್ ಏ ಕಲ್ಲಿ. ನಾವು ಹೆಂಗಸನ ಹಡ್ಡಿ ಮೊದಲ ಹರಿಯುತ್ತಿಂದ ಹಟ್ಟಿ ಕೂಳಿಲ್ಲ. ಏ
ಏಯ್, ಏನು ನಿಮ್ದು ಯಾವಾಗ್ಲೂ ವಟ ವಟ ಅಂತಿದ್ದೀರಾ? ಅಲ್ಲಿ ಮಕ್ಳಿನ್ನು ಶಾಲೆಗೆ ಹೋಗಿಲ್ಲ, ನಿಮ್ದೇ ನೋಡ್ಲಾ ಇಲ್ಲ ರೊಟ್ಟಿನೇ ಬಡಿಲ್ಲ ನಾನು.
ಏ ನಿನ್ನವನು ಹೊರಿ ಬೆಚ್ಚ ಮೊದಲ.
ಅಯ್ಯೋ.
ಇದು ಹೆಂಗ್ ಬಿಚ್ಚೋದು?
ಏ ಲಗುಟ್ ಬೆಚ್ಚ, ಏ ಲಗುಟ್ ಬೆಚ್ಚ.
ತಡೀರಿ ಒಂಚೂರು, ಅದಕ್ಕೆ ಯಾಕೆ ಹಂಗಾಡಕತ್ತೀರಿ?
ಏನ್ ಹುಡ್ಕಾಡತ್ತಿ?
ಅದೇ ಬಿಚ್ಚದ್ ಗಂಟ್ ಬರ್ತೈತಲ್ರಿ, ಗಂಟು ಎಲ್ಲೈತ್ರಿ ಅದು?
ಗಂಟ ಬರ್ತೈತಿ, ಇಲ್ಲಿದಾವ್ ಇಲ್ಲಿ.
ಮತ್ ಅಲ್ಲಿ ಇಟ್ಕೊಂಡ್ ನಾನು ನಮ್ಮ ಮನೆ ಒಳಗಡೆನ ಎದಕ್ರಿ ಕರೆದ್ರಿ? ಅಲ್ಲೇ ಇದೀರಿಲ್ಲ, ಬಿಚ್ರಿ ಒಂಚೂರು.
ಗಾಡಿ ಹಿಡಿಬೇಕು ಬೇಡ?
ಅದು
ಜಗ್ಗಿ ಹೋಗಿ.
ಹಾ.
ಏ ನಿನ್ನ ಅವನ ಗಂಟು ಮುಂದೆ ಅದಾವಲೆ, ಇಲ್ಲಿ ಬಾ.
ಎಂತ ಇವ್ನು ಕಟ್ಕೊಂಡು ನನ್ಗಂತೂ ಬರೀ ಎಣಗದೆ ಬಂದೈತಪ್ಪ.
ಎಲ್ಲಿ ಬಿಚ್ಚಾತಿದ್ದಿ? ಅಲ್ಲಿ ಹಿಂದೆ ಬಿಸ್ತಿ.
ನಂಗೆ ಏನ್ ಗೊತ್ತ್ರಿ, ನೀವು ಇಲ್ಲೇ ಕಟ್ಕೊಂಡಿರ ಮುಂದಗಡೆ ಕಟ್ಕೊಂಡಿರಂತ.
ದಿನ ಮುಂದ್ಗಡೆನೆ ಕಟ್ತಿರ್ತಾನ.
ಏನ್ ಮಾತಾಡ್ತೀವಿ? ಆಯ್ತು, ನಂಗ್ ಗಾಡಿ ಇಟ್ಕೊಂತೀನಿ, ಬಿಚ್ಚ.
ನಿನಗ ಅಟ್ಟನೇ ಇರ್ತೈತಿ. ಇವನ ಅವನ ಹಡ್ಡಿ ಅವನ ಒಂದ್ ಸವನ ಹೊಟ್ಯಾಗ ಇಲ್ಲಿ ಓಡಾಡತಾವ ಹರಿಯೋತಿಂದ ಒಂದು ಚಾ ಸುದಕ್ ಮಾಡಿ ಕೊಟ್ಟಿಲ್ಲ ನಿನ್ನ ಹಿಡ್ದವನ ಹಡ್ಡಿ.
ಅಯ್ಯೋ, ಮಕ್ಳಿನ ಶಾಲೆಗೆ ಹೋಗಿಲ್ರಿ, ಬೇಗ ಬಿಚ್ರಿ, ರೊಟ್ಟಿ ಬಡಿತಿದ್ದೀನಿ ಅಲ್ಲಿ. ಅಲ್ಲಿ ರೊಟ್ಟಿ ಹಾಕಿನ್ ಸೀದೋಗದ್ ರೊಟ್ಟಿ.
ಇಕ್ಕಿ ರೊಟ್ಟಿನ ಹಡ್ಡಿ.
ಆ ಸೀದೋಗಿರೋ ರೊಟ್ಟಿ ನಿಮ್ಗೆ ತಿನ್ನಿಸ್ತೀನಿ, ನೀವೇ ತಿನ್ಬೇಕು ಅದನ್ನೇ.
ಎಂದ ಚಲೋ ರೊಟ್ಟಿ ತಿನ್ಸಿದಿ?
ಅಸಹ್ಯ ಮಾಡಕತ್ತೀರಿ.
ನಿನಗ ಅಸಹ್ಯ ಆದ್ರನಲ್ಲ.
ನಾನ್ ತವ್ರ ಮನೆಗ್ ಹೋಗ್ತೀನಿ ಅಷ್ಟೇ, ಮಕ್ಳನ್ ಕರ್ಕೊಂಡ್.
ಏ ನಿನ್ನವನ ತವ್ರ ನಿನ್ನ ಮತ್ತೆ ತಲೆ ಕೆಡಿಸ್ಕೊತ ನಾನು ಗಪ್ಕೊಂಡ್ರ ಮೊದಲ ನಾನು ಹರಿಯುತ್ತಿಂದ ಕೂಳಿಲ್ಲ ಹೊಟ್ಯಾಗ ಮತ್ತೆ ಹೇಳ್ತಾನ.
ನಾ ಏನ್ ಬೆಳಗ್ಗೆನೆ ಬಿರಿಯಾನಿ ತಿಂದಿನೇನಾ? ನಾನು ಏನು ತಿಂದಿಲ್ಲ. ನನಗೂ ಬೆಳಗಿಂದ ಕಸ ಮುಸ್ರೆ ಹೊಡ್ದು ಈ ಸಗಣಿ ಬಾಚಿ ನನಗೂ ಸಾಕಾಗೋಗೈತ್ರಿ.
ಅವನು
ಅಲ್ರಿ, ನಿಮ್ ಯೋಗ್ಯತೆಗೆ ಒಂದ್ ಮನ್ಗಿರೋ ಹಾಸಿಗೆ ಮಾಡ್ಸಕ್ ಆಗವಲ್ದು, ಇಷ್ಟೆಲ್ಲ ನಾಟಕ ಹೊಡಿತೀರಿ.
ನಿನ್ನವನು ಎಲ್ಲ ಏನ್ ಮಾತಾಡತಿ?
ಆಯ್ತ್ ಬಿಚ್ರಿ. ಏನ್ ನಿಮ್ ಹತ್ರ ಮಾತಾಡ್ದು ಒಂದೇ, ಆ ಕತ್ತೆ ಮುಂದೋಗ್ ಕಿಂದ್ರಿ ಬಾರ್ಸೋದು ಒಂದೇ, ಎಲ್ಲ ಒಂದೇ.
ಆ ಎಲ್ಲಪ್ಪನ ಹೆಂಡತಿ ನೋಡೋಗಲೆ ಹರಿಯುತ್ತದ ಹೆಂಗ್ ಕೆಲಸ ಮಾಡ್ಕೋತಾಳ.
ನೀ ಯಾಕೆ ಆಕಿ ನೋಡಕ್ ಹೋಗಿದ್ದೆ?
ಅಯ್ಯೋ ಆಕಿನ ಯಾರು ನೋಡ್ಯಾರ ಯವ್ವ, ಆಕಿ ನೋಡು ಹೆಂಗ್ ಕೆಲಸ ಮಾಡ್ತಾಳು ತೈನಿ.
ಬರೀ ಆಕಿನ ನೋಡ್ಕೊಂಡ್ ಕುತ್ಕೊಂತೀರೇನೋ, ಅದಕ್ಕೆ ಹೇಳಕತ್ತೀರಿ ಬಿಡ್ರಿ.
ನಿನ್ನಂಗಲ್ಲ ಎಲ್ಲಾ ಮಕ್ಕಳನ್ನ ಸಾಲಿ ಕಳಿಸಿ ರೊಟ್ಟಿ ಬಡದ ತಿನಿಸಿ ಉಣಿಸಿ ಹೆಂಡಿ ಬೆಳೆದ ಸಾಲಿ ಕಳಿಸಿ ಎರಡು ಹುರಿ ಮೇವ್ ತರ್ತಾಳ ಆಕೆ. ಹಿಡ್ದ್ರ ಚಂದಂಗ.
ನಾ ಏನ್ ಮಾಡಕತ್ತೀನಿ ಅಂತೀರಿ?
ಏ ನಿನ್ನ ಅವ್ನು ಚಂದಂಗ ಹಿಡ್ದ್ರ ತಲಿ ಕೆಡಿಸ್ಬೇಡ ಮತ್ ನಾವ್ನ.
ಇನ್ನು ಅದೆಷ್ಟ್ ಜನ ಹುಡಿ ಹೆಣ್ಮಕ್ಳು ನೋಡ್ತೀರಿ? ಎಲ್ಲಾ ಹೆಂಗಸ್ರನ್ನು ಬೋಣೆ ಆಗಿರೋ, ಒಬ್ರು ಹೆಂಗಸ್ರನ್ ಬಿಡಂಗಿಲ್ಲ. ಎಲ್ಲಾರು ನೋಡೋದು ನೋಡೋದು, ಆಕಿ ಏನ್ ಮಾಡ್ತಾಳೆ, ಈಕಿ ಏನ್ ಮಾಡ್ತಾಳ.
ಹೆಂಗಸರ್ ನೋಡತ್ತಿಲ್ಲ, ಹೆಂಗಸರ್ ನೋಡತ್ತಿಲ್ಲ,
ಗಾಡಿ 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 ಬೀಳಿಸ್ತೀನಿ ಹೊಡೆದ್ರೆ,
ಹೆಂಗಸರ್ ನೋಡತ್ತಿಲ್ಲ ಅವ್ರ ಕೆಲ್.
ಗಾಡಿ ಬೀಳಿಸ್ತೀನಿ, ಕೈ ಬಿಡ್ಲೇನಾ? ನಾಟಕ ಮಾಡ್ತಾನಲ್ಲ.
ಸರಿ ಒಂದ್ ಗಾಡಿ ಹಿಡ್ಯಾಕ ಬರಂಗಿಲ್ಲ, ನಡಿ ಸರಿ ನೀ ಮನಿ ನಡಿ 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 ಮನಿ ನಡಿ.
ಗಂಗಕ್ಕ ನೀರಕ್ಕ ಬರ್ರೆ, ನನ್ ಗಂಡ ಹೊಡಿಯಕತ್ತನ. ನನ್ ಗಂಡ ಹೊಡಿಯಕತ್ತನ. ಅವ್ನವು ನನ್ ಯಾರು ಬಿಡ್ಸ್ಕೊಳಕ್ಕೆ ಬರತ್ತಿಲ್ಲಪ್ಪ ದೇವ್ರೇ. ಆ! ಆ!
ನೀನು
ಬೇಡ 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 ಬೇಡ. ಬಿಡ್ರಿ,
ಅವನವನ ಹಡ್ಡಿ ಹೆಂಗಸನ ಹಡ್ಡಿ ಓಡಿ ಹೊಕ್ಕಳ ಮತ್ತೆ ಅಂಜೆ ಕೆನೆ ಕೆನೆ ಕೆನೆ. ಯಾ ನಮನಿ ಹೆಂಗಸು ಬಾಡು ವಾಡ್ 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 ಆ ಮನಿ ಹೇಳಿದಿ ಈ ಮನಿ ಹೇಳಿದಿ ವಾಡಿ ಕೆಡಿವ್ನಿ ನೋಡ್ರಿ ಈ ನಮನಿ ಅದಾಳ ಮತ್ತೆ ಸಾಕಾಗೈತೆ.
ಏ ಸರಿ ನಾನು ನೀರ್
ಏ ನೀರು ತೊಗೊಂಬರ್ಯಾ.
ತಗೋಪ್ಪ.
ನೀ ಸಾಲಿ ಹೋಗಿಲ್ಲ ಬೈನ?
ಏನ್ ಹೋಗ್ಕಣಪ್ಪ?
ಯಾವ ಹೋಗಿ ಮಗನೇ?
ಈಗ ಹೋಗ್.
ಊಟ ಮಾಡಿದಿಲ್ಲ?
ಇನ್ನ ಇಲ್ಲಪ್ಪ, ಇನ್ ಮಾಡಿ ಹೋಗ್.
ಮಾಡಿ ಹೋಕೆ. ಹ್ಞೂ ಹೋಗ್ನಿ. ಆಕಿನ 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 ನಿಮ್ಮ ಅವ್ವನಿಂದ ಬಡಿಗೆ ತಗೋತಾನ ಹೋಗ್ನಿ. ಇದ ಕಾವಿನ ಕಾವಿನ ಎರಡು ಜಾಡಿಸ್ತೀನಿ ಇಲ್ಲ ಕೆನ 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 ಕೆನ.
ಬಡಿಬೇಡಪ್ಪ.
ಮಮ್ಮಿನ್ ಬಡಿಬೇಡಪ್ಪ. ಇಲ್ಕೊಂಡಪ್ಪ.
ಕುಂಡಪ್ಪ ಇಲ್ಲಿ.
ಅವನವನ ಹೆಣ್ಮಕ್ಳು ವಜನ್ ಹೆಣ್ಮಕ್ಳು ವಜನ್ ಅಂತಾರ. ನಾ ಇಷ್ಟು ಬಡವಿದ್ರು ನನಗೆ ಹೆಣ್ಮಕ್ಳು ವಜನ್ ಇಲ್ಲ. ಸಾಲಿಗೆ ಯಾವಾಗ ಹೋರ್ ನೀವು?
ನೀನ್ ಹೋಗು.
ಹಿಂದಾಡ್ಸುಕ್ಕಿರಿ?
ಹ್ಞೂಪ್ಪ.
ಯಾವಾಗ ಹೋಕಿರಿ?
ಈಗ ಹೋಗೋಪ್ಪ.
ಹ್ಞೂ ಸಾಲಿ ತಪ್ಪಿಸ್ಬಾರ್ದ ಏನವ?
ಹ್ಞೂ ಹಾಂ.
ಸಾಲಿ ತಪ್ಪಿಸ್ಬಾರ್ದು. ಅವ ಗಂಡೆ ಇಲ್ದ ನಡ್ಸಿ ಮಗ ಅವ.
ಇಲ್ಲ ನೋಡಪ್ಪ.
ಅವನವನು 40 ಹೆಣ್ಣು ಹಿಡಿ ಚಲೋ, ಈ ಗಂಡ ಹಿಡಿದು ಕೆಟ್ಟಿದ ಅಷ್ಟು ಡೇಂಜರ್ ನಗ್ತಾನೆ ಹೆಂಗೆ ನೋಡ ಮಗ ಅವ. ಹ್ಞೂ ನೀವು ಹೋಗ್ರಿ ಅಲ್ಲಿ ಒಂತಕ್ಕೆ ಹೋಗ್ರಿ. ನನಗೊಂದು ಸ್ವಲ್ಪ ಅಡ್ಗೆ ಊಟ ಹಾಕಿ ಕೊಡತ್ತೇಳ ಮೊದಲು, ಹೊಟ್ಯಾಗ ತ್ರಾಸ ಆಗತ್ತೈತಿ. ಹೋಗಿ ಹೋಗಿ ನಿನ್ನ ಹೋಗಿ. ಮಕ್ಕಳದಾವ ತಿಳ್ಕೊಳ್ಳೋದಕ್ಕೆ ಏನು ಒಟ ಒಟ ಮಾಡ್ತೈತೆ ನಾನು ಹೆಂಡ್ತಿ ಅವನವನ ಹಡ್ಡಿ. ಛೇ ಛೇ ಛೇ. ಗುಂಡ್ಯಾ ಬಾಯ್ಲಿ ಇಲ್ಲಿ ಬಾ. ಏ ಬಾರ್ಲೆ ಮಗನೇ. ಅವಾಗ ಹೇಳು ಊಟಕ್ಕೆ ಹಾಕಿ ಕೊಡತ್ತ ಹೇಳ. ಊಟ ತೊಗೊಂಬರ್ ಹೋಗ. ಹೇಳಾರು ಹೋದ. ಛೇ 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 ಛೇ. ಊಟ ಐತೆ?
ಇಲ್ಲ.
ಹಾ ಊಟ ಇಲ್ಲ?
ಇಲ್ಲ. ಹ್ಮ್.
ಅವ್ವ ಊಟ ಮಾಡಿಲ್ಲೇನಾ? ಊಟಕ್ಕೆ ರೆಡಿ ಮಾಡಿಲ್ಲ?
ಇಲ್ಲ.
ಇಲ್ಲ?
ಹ್ಮ್.
ನಾವು ಅವನು ಹೊತ್ತ ನೋಡು, ಅವು ಹೆಣ್ಣು ಹುಡುಗರು ನೋಡಿ ಎಷ್ಟು ಚಲೋ ಅದಾವು. ಊಟ ಇಲ್ಲ ಅಂತ ಹೇಳ್ತಾನೆ ನೀವು. ಏ ತಗೊಂಬರಕ ಹಿಂದೇನು ಊಟ ಸಿಗುವಂಕ. ಇಲ್ಲಿ ಬಾಯ್ಲಿ ಗುಂಡೆ ಬಾಯ್ಲಿ. ಇದ ಅವ್ವ ರೊಟ್ಟಿ ಮಾಡತ್ತಾಳಣ್ಣ?
ಇಲ್ಲ.
ಮಾಡತ್ತಿಲ್ಲ?
ಇಲ್ಲ.
ಮತ್ತೇನು ಮಾಡತ್ತಾಳ? ಅಳಾತಾಳು. ನೀ ಇಲ್ಲೇ ಕೊಂಡ್ರ ಬಾಯ್ನಿ, ನೀ ಕೊಂಡ್ರಿ ಇಲ್ಲಿ ಹೇಳ್ತಾನೆ ಕೊಂಡ್ರಿ ನೀ. ಕೆನ ಕೆನ ಕೆನ.
ನೀ ನನಗೆ ಊಟಕ್ಕೆ ಹಾಕಿ ಕೊಡಕ್ಕಿದೆ ನೀಲು.
ಆ ನಮ್ಮನೆ ಹೊಡ್ದಿರಿ, ನಿನಗೆ ಊಟ ಕೊಡ್ತಾರ?
ನೀ ಮನುಷ್ಯಾಗ ಹುಟ್ಟಿದ್ಯೋ ಮತ್ತೆ ಅದಕ್ಕಾರ ಹುಟ್ಟಿದ್ಯೋ? ಹಂಗಲ್ಲೇ ಹೊಡಿದು ಬಡಿದು ಸಂಸಾರದಾಗ ಇರೋದಾದ. ಆ ನಮನಿ ಮಕ್ಕಳು ತಂದು ನೀರು ಕೊಟ್ಟರು ನೀನು ನೀರು ಕೊಡೋ ಸುದಕ್ಕೆ ತಿಳಿಲಿಲ್ಲ, ಅಲ್ಲಿ ಗಾಡಿ ಕೆಡವಿದೆ.
ಹೊಡಿಬೇಕರ, ಅದ್ರಲ್ಲೂ ಊರಾಗೆ ಓಣ್ಯಾಗ ಎಲ್ಲರ ಮುಂದೆನೂ ಹೊಡಿತಾರ.
ಆ ನಮ್ಮನಿ ಎಲ್ಲಾರ ಮುಂದೆ ಮಾತಾಡ್ತಾರ, ಒಂದ್ ಸವನ ಮಾತಾಡತ್ತಿ, ಹಂಗಾತ್ ಹಿಂಗಾತ ಅದಾತ್ ಇದಾತ್, ಅಕ್ಕಿ ಕಡೆ ಈಕಿ ಕಡೆ ಅತ್ತಿ.
ಮತ್ ನೀ ಎದಕ್ಕೆ ಅಕ್ಕಪಕ್ಕದಲ್ಲಿರೋ ಹೆಣ್ಮಕ್ಳನ್ನ ಹೆಸರು ತಗೊಂತೀರಿ?
ಅಯ್ಯೋ ಅವ್ರು
ಆ ಹೆಣ್ಮಕ್ಳನ್ನ ಎದಕ್ ನೋಡಕತ್ತೀರಿ?
ಮತ್
ಮನ್ಯಾಗ ಹೆಂಗಸಿದ್ರು ಬೇರೆ ಹೆಂಗಸ್ಬೇಕೇ ನಿನಗ?
ಅಯ್ಯೋ ಬಾ ನಾವಳೆ ಬನ್ನಿ. ಏ ನಿನ್ನ ಅವನ ಹಿರ್ದವನ ಹಡ್ಡಿ ಹೋಗಿ ಊಟಕ್ಕೆ ಹಾಕೊಂಬರೋಗ್ಲೇ, ಹೊಟ್ಟೆ ಹಸ್ತೈತಿ.
ನಿಮ್ ಮಕ್ಳಿಗೆ ಹೇಳಿ ನನ್ ಕೈಲಿ ಆಗಂಗಿಲ್ಲ. ನೀವು ನನಗೆ ಹೊಡೆದು ಮೈಯೆಲ್ಲ ಬ್ಯಾನ್ ಆಗೈತಿ.
ನಿನ್ನ ಅವನ ಹಿರ್ದವಳು
ಏಯ್ ತಾಳ್ ಹಾಕೊಂಬರ್ತೀನಿ, ಹಂಗ್ಯಾಕ್ ಮಾಡ್ತಿ? ಅದ್ ಯಾ ನನ್ ಮಗ ಈ ಮನೆ ತೋರ್ಸದ್ ನಾ ಸೊಸಿ ಆಗು ಅಂತ ಹುಚ್ಚುಳ ಮಗ ಸಿಗ್ಬೇಕ್, ಚಪ್ಪಲೆಲ್ಲ ಹೊಡಿತೀನಿ.
ಅವ್ ಬೋಸಡಿಕೆ ನಿಮ್ಮ ಮಾವ ನೋಡು ತೋರಿಸಿದ. ಅವನ್ ಹಿರ್ದವನ ಹಡ್ಡಿ ಎಲ್ಲಿದ ತಂದ ಗಂಟು ಹಾಕೊಂಡ್ ಕೂತ ಆಂಬಲ. ಬರೀ ರಾತ್ರಿ ಅಟ್ಟ ಚಲೋ ಇರ್ತಾಳ, ಹಗಲಿ ಈ ನಮ್ಮನಿ ನಾಯಿ ಒದರ್ದಂಗೆ ಒದರ್ತಾಳ. ಅವನ ಹಡ್ಡಿ ಹೋದಕ್ಕೆ ಏನ ಹೆಂಗಸತಾರ ಹೆಂಗಸೋ ಏನ ಮಾತಾಡೋ ಫ್ಯಾಕ್ಟ್ರಿನೂ ಇದೆ.
ತಗೋರಿ ರೊಟ್ಟಿ, ಮಧ್ಯಾಹ್ನ ಬಡ್ದು ಕೊಡ್ತೀನಿ, ತಿನ್ಬಿಟ್ಟು ಎದ್ದೋಗ್ರಿ. ಕೆಲಸ ಮಾಡಿ ಹೊಡ್ಕೊಡ್ರಿ ನಿಮ್ದು ಎಂತದ್ ಏನೈತಿ.
ಎದಕ್ಕೆ ದಂಡಿದೆ? ಏ ಬಾಯ್ಲಿ, ಏ ಬಾ, ನಿಮ್ಮ ಅವಾಗ ಇದನ್ನ ಹೊಳ್ಳಿ ಓದ್ ಕೊಟ್ಬಿಡಕ್ ಹೋಗಿ. ನಡಿ ನಡಿ ನಡಿ, ಆಮೇಲೆ ನೋಡ್ಕೋತಾನೆ ನಿನ್ನ ಅವನು ಬರ್ತಾನ. ಅವನ ಎಂಥದ್ದು ಬೇಡಿ ಬಂದಾನೆ ಆಮೇಲೆ ಹೊಟ್ಟಿಗೆ ಸುದಕ್ಕೆ ಕೂಳಿಲ್ಲ. ಒಮ್ಮೊಮ್ಮೆ ಎಂಥ ಚಂದ ಮಾಡಿ ಹಾಕಾಳು, ಒಮ್ಮೊಮ್ಮೆ ಏನು ಮನಿ ಮಾಡ್ತೈತಿ ಹೆಂಗಸ ಅವನ ಹಡ್ಡಿ. ಮತ್ತು ಅದಕ್ಕಾರ ಏನು ಅನ್ನೋದು ಪಾಪ, ನಾಲ್ಕೈದು ಮಕ್ಕಳ.
ಯಾ ಸಾಲಿ ಹೋಗಿ ಬತ್ತು.
ಸಾಲಿ ಹೋಗಿ ಬರ್ತೀರಿ?
ಹಾ.
ಹ್ಞೂ ಹೋಗಿ ಬರ್ರಿ. ಈಗಿಂದ ಅಲ್ಲಿ ಬಾಲ್ವಾಡಿ ಕಳಿಸ್ತಾರೆ, ಇಲ್ಲಿ ಕಳಿಸ್ತಾರೆ?
ಇನ್ನ.
ಹ್ಞೂ ಹುಷಾರ್ಲಿ ಹೋಗಿ ಬರ್ರಿ.
ಹ್ಞೂ.
ಹಾಂ.
ಅಪ್ಪ ಅವನದು
ಅವ್ವನ್ ಬಡಿಬೇಡ.
ಇಲ್ಲ ಹೋಗಿ.
ಅವ್ವ ಇದಕ್ಕೂ ರೊಟ್ಟಿ ಮಾಡ್ತಾಳ, ಅವಾಗ ಊಟ ಮಾಡ್ಬೇಕಾ?
ಹ್ಞೂ ಹ್ಞೂ ಮಾಡ್ತೀನಿ.
ಊಟ ಮಾಡಪ್ಪ.
ಆಮೇಲೆ ಮಕ್ಕ.
ಹ್ಞೂ ಅವ್ನು ಹೆಂಡ್ತಿ ಹೆಂಗಾರ ಇರುವಾತಕ್ರಿ, ಮಕ್ಳು ಭಾರಿ ಹುಟ್ಟಾವ ನಂಬರ್.
ಇಲ್ಲ.
ಏ ಗಾಡಿ ಬಂದ್ ಒಂದ್ ತಾಸ ಆತು, ಎಲ್ಲ ಹಡ್ಸಿ ಮಕ್ಳು ಎಲ್ಲಿ ಎಲ್ಲಾರ ಆಮೇಲೆ ಹೊಲ್ದಾಗ ನಾಲ್ಕು ಮಂದಿ ಅದಾರು. ಏ ಭೀಮ್ಯಾ, ಏನ್ ಮಾಡಾಯ್ತು?
ಯಾಕ್ರಿ ಸೌಕಾರ?
ಗಾಡಿ ಬಂದ್ ಒಂದ್ ತಾಸ ಆತದ, ಕಬ್ಬ್ ಅದು ಹೇರ್ತಲ್ಲ.
ನನಗೆ ಯಾರೂ ಫೋನ್ ಹಚ್ಚಿಲ್ರಿ ಸೌಕಾರ.
ಏ ಪದೇನ್ ಫೋನ್ ಹಚ್ಚಾಕೇನ್ ಮದ್ವಿ ಕರೆ ಐತೇನ್ ನಿನ್ನ?
ಗಾಡಿ ಬಂದ್ಮೇಲೆ ಫೋನ್ ಹಚ್ಬೇಕ್ರಲ್ಲ.
ಅದಕ್ಕೊಂದ್ ಆಳ್ ಇಡ್ತಾನ ನಿನ್ನ. ಗಾಡಿ ಬಂದ್ ಕೂಡ್ಲೆ ಫೋನ್ ಹಚ್ಚಾಕ ನಿಮ್ಮನ್ನ ಮನಿ ಮನಿ ಕರಿಯಾಕ ಒಬ್ಬನ. ಓ ಮಕ್ತುಮ್ಮ ನೈಟ್ಲೆ ಕಬ್ಬ್ ಹೇರಾಕ.
ಹೊಂಟ್ರಿ ಸಗೋರ್. ಇಂದ ನನಗೆ ಆರಾಮಿಲ್ಲ ಸಗೋರ. ಈಗ ನಾವು ಸ್ವಲ್ಪ ಡಾಕ್ಟರ್ ಕಡೆ ತೋರ್ಸ್ಕೊಂಡ್ ಬರ್ತಾನು.
ನೀನ ಚಂಜಿಗಳೇ ತೋರ್ಸ್ಕೊಳಕ್ಕೆ ನಡಿ.
ಏನು ಸಂಜೆ ಅಂದ್ರೆ ಏನ್ರಿ?
ಅಲ್ಲಿ ನಾಲ್ಕ ಮಂದಿ ಅದಾರ ಓಪ, ಕಬ್ಬ್ ಒಣಿಗ್ ಹೋಕಾವ ಮತ್ ಹೇರಾವ್ರ ಯಾರ ಅಲ್ಲಿ ಚಂಚಾಕ ಹೇರ್ಕೋತ್ ಕುಂಡ್ದಾವನ.
ಏ, ನಾಲ್ಕು ಮಂದಿ ಮೂರು ಮಂದಿ ಆದ್ರ ನಾ ಏನು ಮಾಡ್ರಿ? ಈಗ ಆರಾಮ್ ಇರ್ಲಿಕ್ಕೆ ನಾ ಏನು ಮಾಡ್ಲಿ?
ಈ
ಇದೇ ಈಗ ವಾಡಿ ತಂದು ಹೋಗದೇನೆ. ಮನ್ಯಾಗ ಒಂದು ತುತ್ತು ಕೂಳ್ಸೋದಕ್ಕೆ ಹಾಕಿಲ್ಲ ನನಗೆ.
ಅಲ್ಲಿ ಹೋಟೆಲ್ದಾಗ ನಾಷ್ಟಾ ಮಾಡಿಸ್ ನಡಿ, ಮಾಡಿಸ್.
ಯಾವ ಹೋಟೆಲ್ದಾಗ ನಾಷ್ಟ ಮಾಡಂಗಿಲ್ಲ ನಾ.
ಅಲ್ಲಿ ಎಗ್ ರೈಸ್ ಹೇಳ್ತ ನಡಿ.
ಎಲ್ಲಿ ಅಗ್ರೈಸ್ ಪಪ್ರೈಸ್ ತಿನ್ನಂಗಿಲ್ಲ ನಾ.
ಈಗೇನ್
ನಿನ್ ಪಡದಿಂದ್ರ ಬಂದ್ ಚೇಂಜ್ ಹಿಡ್ಸಿ ಚೂಜಿ ಚುಚ್ಕೊಂಡನ್ರಿ.
ಹ್ಞೂ, ನೀ ಸುಚ್ಕೋಪ, ಸುಚ್ಕೋ ನೀ.
ಚುಚ್ಕೊಂಡ್ ಆರಾಮಾಗಿ ಈಗ ಹೊಂಟಿಲ್ರಿ, ನಿಮ್ ಜೊತೆ ಬರಾಯ್ತಲ್ಲ ನಾ.
ಏ, ನೀ ಏನು ಹಚ್ಕಿಸ್ಬೇಡ ಭೀಮ್ಯಾ, ಮೊದಲ ಹೇಳ್ತಾನ. ನಿನ್ ದಟ್ಟ ನೀ ತೊಳ್ಕೊ ಮತ್ತ.
ಇರುವಾತ್ ನಡಿ, ಹಂಗೆ ಹಂಗಿ ತಗೋ ಹೋಗುನು.
ಯಾವ ಅಂಗಿ ತಗೋ, ಇಲ್ಲ ನನಗೆ ಬರಂಗ ಇಂದ ಆಗೋದಿಲ್ಲ ಸೌಕರ್ ನನಗೆ.
ಏ ಬರಾವಲ್ಲ ನೀನ?
ಬರಂಗಿಲ್ಲಪ್ಪ, ಬರಂಗಿಲ್ಲ ನೋಡಿ, ಏನು ಮಾಡ?
ಆ ಕಬ್ ಕಡ್ದು ಹೋಗುದ್ ಬಂದು ಹೇರಾವ್ರ ಯಾರ ಅವನ?
ಆ ಹೇರ ನೀ ಹೇರ್ಲ.
ನಾ ಯಾಕೆ ಹೇರ್ಲೆ?
ಯಾಕೆ ನೀ ಮನುಷ್ಯ ಅಲ್ಲನ?
ಮನುಷ್ಯ ಅದಾನೆ.
ಹ್ಞೂ, ಮತ್ತೆ ಹೇರ.
ಮತ್ ನೀವ್ ಎದಕ್ಕದಾರಿ?
ಯಾದಕ್ಕಂದ್ರೆ ಆರಾಮಿಲ್ಲ ನೋಡಿ ನನಗೆ.
ಈ ಅಡ್ವಾನ್ಸ್ ತಗೊಂಡಿಲ್ಲ ನಾನು, ಇಡ್ ದಿಮಾಕ್ ಹೆಚ್ಚಾತ ಅಂಬಲ್ ನಿಂದ.
ನಾ ಅಡ್ವಾನ್ಸ್ ತಗೊಂಡಿಲ್ಲ ಪಗಂದಿಲ್ಲ ಅಲ್ಲ, ನೀ ಕೊಟ್ರು ಅಡ್ವಾನ್ಸ್ ತಗೊಂಗಿಲ್ಲ ಸಾವ್ಕಾರ.
ಈಗ ಎಷ್ಟು 2 ಲಕ್ಷ ಬೇಕೋ 3 ಲಕ್ಷ ಬೇಕೋ ಹೇಳಿ ಕೊಡ್ತಾನೆ.
2 ಲಕ್ಷ ಅಲ್ಲ, ನೀ 70 ಕೋಟಿ ಕೊಡ್ತಾನಂದ್ರೆ ತಗೊಂಗಿಲ್ಲ ನಾ ಅಡ್ವಾನ್ಸ್.
ಏ 70 ಕೋಟಿ ಏನ್ ಮಾರಿ ಕೊಡ್ಲಿ?
ಹಾಂ, ಮತ್ತೆ ಅದನ್ನ ಹೇಳ್ತೇನೆ ನಾನು. ನೀ ಕೋಟಿ ಗಂಟೆ ಕೊಡ್ತಾನಂದ್ರು ನನಗೆ ಅಡ್ವಾನ್ಸ್ ಬೇಡ.
ಕೊಡ್ರಿ ಅವಾಗ. ನನಗೆ 1.5 ಲಕ್ಷ ಕೊಟ್ಟಾರಿ, ಅವಂಗೂ ಒಂದ್ 1.5 ಲಕ್ಷ ಕೊಡ್ರಿ, ಎಳ್ಕೊಂಡ್ ಹೋಗಾಕ್ ಬರೈತಿ.
ಹಾಂ, ಅವ್ನ ಕೆಲಸ ಮಾಡಿ ನೀ ನನಗೇನು ಲಕ್ಷ 1.5 ಲಕ್ಷ ಕೊಡ್ತಾನ ಅನ್ನೋದಿಲ್ಲ, ಅದನ್ನು ಅವಂಗ ಕೊಡ.
ಅದನ್ನು ಅವಾಗ ಕೊಟ್ಟು ಏನ್ ಮಾಡ, 3 ದಿನಕ್ಕೊಮ್ಮೆ ಆರಾಮ್ ಇರುದಿಲ್ಲ ಅವಂಗ.
ಹಾಂ, ಅವಂಗ ಕೊಡ. ನೋಡು, ನಿನ್ನ ಕಡೆ ಅಡ್ವಾನ್ಸ್ ಇಸ್ಕೊಂಡನವ ಏನ ನೀ ಹೇಳ್ದಂಗೆ ಅವ್ ಕೇಳ್ತಾನ. ಸಾವ್ಕಾರ, ನೀ ಹೇಳ್ದಂಗೆ ನನಗೆ ಕೇಳಕ್ ಸಾಧ್ಯ ಇಲ್ಲ. ನನಗೆ ಆರಾಮಿಲ್ದಾಗ ನಾ ಆರಾಮ್ ಸರಿ ಯಾವಾಗ ಬರ್ತಾನ ಬರ್ತಾನೋ, ಯಾವಾಗ ಬರ್ತಾವ ಯಾವಾಗ ಹೊಕ್ಕನು ಹೊಕ್ಕನು ಅಂತವನ. ಕೋಳು ಉಪ್ಪಿನಕಾಯಿ ಇದ್ದಂಗ ನಾ. ನನ್ನ ಮ್ಯಾಲೆ ಏನು ದಬಾನಿಕೆ ಮಾಡೋಂಗಿಲ್ಲ.
ಈ ಇರುವ ತೋರಪ್ಪ, ಅಡ್ವಾನ್ಸ್ ಬೇಕಾರೆ ಕೊಡ್ತೀನಿ ನಡಿ.
ಒಟ್ಟ ಬೇಡದವ್ರ ಅಡ್ವಾನ್ಸ್ ಬೇಡ. ನಿನ್ನ ಕಡೆ ಅಡ್ವಾನ್ಸ್ ಇಸ್ಕೋದು ಹಾವಿನ ಬಾಯಾಗ ಬಟ್ ಸುತ್ತುದು ಎರಡು ಒಂದ. ಒಮ್ಮೆ ನೋಡಿದಲ್ಲ, ಅಡ್ವಾನ್ಸ್ ಕೊಟ್ಟೆ ಹೆಂಗಾಗಿತ್ತ ಬಾಳೆ.
ತಗೋ ಹಂಗ. ಏ ಬರ್ದ್ರ ಮತ್ ಹಂಗಲ್ಲ, ತಲಿ ತಾಪಕ್ಕಾವು.
ಅಡ್ವಾನ್ಸ್ ಕೊಟ್ರೆ ಭಾಳ ಮೆರಿತೀರಿ ನೀವು. ನನಗೇನು ಅಡ್ವಾನ್ಸ್ ತಗೋದಿಲ್ಲ ನಾ.
ಇರುವ ತಗೋ.
ಎಲ್ಲಾರು ಅಡ್ರ ಬಡಿ ಹಂಗೆ ರೊಕ್ಕ ತೆಗೆದು ನನ್ನ ಮನೆಗೆ ನಾ ಹಾಕೋತ ನನ್ನ ಕಡಿಮೆ ಬರ್ತಾರ, ಅಡ್ವಾನ್ಸ್ ತಗೊಂಗಿಲ್ಲ ನಾ.
ಒಂದ್ 50,000 ತಗೋ.
ಒಟ್ಟ 50 ಅಲ್ಲ, ನೀ 50 ನೀ ಎಲ್ಲ ನನಗೆ ಗೊತ್ತೈತಿ. ಒಂದು 50ರ ಒಂದು ಲಕ್ಷ ಇವ್ನ ಕೊಟ್ಟು ಇವ್ನ ಸಿಗಿಸಿ ಎಳ್ಕೊಂಡು ಹೋಗಿ ಬರ್ತೈತೆ ಅಂತೇಳಿ ನನಗೇನು ನಡೆಯಂಗಿಲ್ಲ ಅದು.
ಸಾವ್ಕಾರ ಕೊಡ್ರಿ ಅವಂಗ ಒಂದ್ 50,000.
ಯಾರಿಗೆ 50,000 ಯಾರು ನಾ ತಗೊಂಗಿಲ್ಲ.
ನಾಳೆ ನಾಳೆ ಎಳ್ಕೊಂಡ್ ಹೋಗಾಕ್ ಬರೈತಿ.
ತಗೊಂಗಿಲ್ಲ.
ಏ ಹಂಗ ಮಾಡ್ಬೇಡ ಹೇಳಪ್ಪ.
ಎಲ್ಲೆಲ್ಲ ಎಲ್ಲ ನನಗೆ ಆಗೋದಿಲ್ಲ.
ಹೇಳ.
ಏನು ಹೇಳ? ಬರಂಗಿಲ್ಲಪನ.
ಯಪ್ಪ, ಹೇಳು.
ಏನು ಹೇಳ?
ಅಲ್ಲಿ ಕಬ್ಬ್ ಬೇರಕ್ಕೆ ನಡಿ.
ನಾ ಯಾಕ ಬೇರ್ಲೆ?
ನೀನ್ ಸಣ್ಣ ಹಂಗ ಆಟ ಹಚ್ಚಿದೆ ಅಂಬಲ್ಲ.
ಯಾರು ಆಟ ಹಚ್ಚಾರ?
ನೀ.
ನೀ ಸಣ್ಣಂಗೆ ಆಟ ಹಚ್ಚಿದೇನ?
ನಾ ಏನ್ ಆಟ ಹಚ್ಚಿಲ್ಲ, ನೀ ಕಬ್ ಕಡ್ದು ಉಗಿದ್ ಬಂದೆ ಅವ್ನ ಹೇರಕ್ಕೆ ನಡಿ.
ನೋಡು, ನಿನಗ ನನಗ ವ್ಯವಹಾರ ಏನೂ ಇಲ್ಲ. ನೀ ನನಗೆ 1 ರೂಪಾಯಿ ಕೊಡೋದಿಲ್ಲ, ನಾನು ನಿನಗೆ 1 ರೂಪಾಯಿ ಕೊಡೋದಿಲ್ಲ. ನನಗೆ ತಿಳಿದಾಗ ಆಗೋದು ಆರಾಮ್ ಸರಿ. ಅದು ನಿನ್ನ ಗ್ಯಾಂಗ್ನ ಅಂತೇಳಿ ಬರತ್ತೇನೆ, ಬ್ಯಾರೆದವ್ರ ಗ್ಯಾಂಗ್ನಾಗ ಹೋಗಂಗೂ ಇಲ್ಲ ನಾನು.
ನೀ ತಗೋಲ ಅಡ್ವಾನ್ಸ್ ಯಾಕೆ ಕೊಡಾಕ?
ನಾ ಯಾಕೆ ತುಗಲಿ ಅಡ್ವಾನ್ಸ್?
ಕೊಡಾಕಿಲ್ಲ ಅಂದನು ನಾ.
ಹಾಂ ಹಾಂ, ನೀ ಅಡ್ವಾನ್ಸ್ ಕೊಟ್ಟೆ ಅಂದ್ರೆ ಹೆಂಗೆ ಬಿಡ್ತಿ ಅನ್ನೋದು ಗೊತ್ತೈತಿ ನನಗೆ. ನನಗೆಲ್ಲ ಗೊತ್ತೈತಿ, ಅದಕ್ಕಾಗಿ ನಾ ಅಡ್ವಾನ್ಸ್ ತಗೊಂಗಿಲ್ಲ.
ಇರುವ ತಗೋ ನೀ.
ಏ ಹೋಗಪ್ಪ ಹೋಗೋ ನೀ.
ನೀ 2 ವರ್ಷಕ್ಕೆ ಮುಟ್ಸಕ್ಕೆ.
ಯಾನಿ 2 ವರ್ಷಕ್ಕೆ? ನಿನ್ನ ಕಡೆ 1 ರೂಪಾಯಿ ತಗೋದು, ಹುಲಿ ಬಾಯಾಗ ಕೈ ಹಾಕೋದು ಎರಡು ಒಂದ.
ಬಿಡ್ರಿ ಸಾವ್ಕಾರ, ಅವ್ನ ಹೆಂಡತಿನ ಓಣ್ಯಾನ ಮೈಂದ್ ನೋಡುವಂಗ್ ಬಡ್ದಾನ ಬೆಳಿಗ್ಗೆ ಎದ್ದ. ನಮ್ಮನ ನಿಮ್ಮನ ಬಡ್ದಾನ, ಬರ್ರಿ ಹೋಗುನು.
ನಿಮ್ಮ ಸಾವುಕಾರ ಹೇಳ ಮತ್ತೆ, ನನ್ನ ತಲೆ ಕೆಡಿತಂದ್ರೆ ಭಾಳ ಉಪರಾಟಿ ಸುಳ್ಳು ಮಗನ ಮತ್ತೆ ಮೊದಲೇ ಹೇಳ್ತಾನ.
ಬೆಳಗಿಂದ್ರ ಕೂಳ್ ಗೀಳ್ ಹಾಕ್ಯಾಳ, ಆಮೇಲೆ ಬರ್ರಿ.
ಏ ನಾನು ಹೆಂಡ್ತಿ ಕೂಳ್ ಹಾಕಾಳು, ಬೇಕಾದ್ರೆ ನೀರು ಹಾಕಾಳ, ಅದ್ನೇನು ಕೇಳ್ತೋ ಕಿಸ್ಬಾಯ್.
ಇರ್ಲಿ ಇರ್ಲಿ ಹೋಗ್, ನಾಳೆ ಬರಕ್ಕೆ ಹೋಗ್.
ಇದೇ ನೀ ಮಾಡಿಸಿ ಹೇಳತನ.
ನಾಳೆ ನಾಳೆ ಬರ್ತಾನೆ, ನಾಳೆ ಬರ್ತಾನೆ, ನನ್ನ ಮರ್ಜಿ ಬರ್ತಾರ ಬರ್ತಾನೆ, ಇಲ್ದ್ರ ಬರಂಗಿಲ್ಲ ನಾ. ನೀ 1.5 ಲಕ್ಷ ರೂಪಾಯಿ ತೊಗೊಂಡೆ, ಅವ ಹೆಂಗೆ ಹೇಳ್ತಾನ ಅಜ್ಜಿಕ.
ಬರ್ದರ ಬಿಡುವಲ್ಲಿ ಹೋಗ್. ನಡಿಯೇ
ಹೊಕ್ಕ ನಾಳ್ನ.
ನೀ ಹೋಗ್ನಿ.
ನೀ ನಡಿ.
ಪಿಸರ್ ಮೊಮ್ಮಕ್ಕಳು, ಊರು ಪಿಸರ್ ಮೊಮ್ಮಕ್ಕಳು. ಅವನವನ 2 ವರ್ಷದಿಂದ ಅಡ್ವಾನ್ಸ್ ಇಸ್ಕೊಂಡೇನೆ ಹಿಡಿಸಿ ಮಗನ ಕಡೆ. ಯಾಕೆ ಸಿಕ್ಕತ್ತ ಮಾತಾಡ್ತಾನೆ, ಯಾಕೆ ಸಿಕ್ಕತ್ತ ಹೇಳ್ತಾಡ್ತಾನೆ. ಮನುಷ್ಯಾಗೇನು ಕಿಮ್ಮತ್ತು ಇರಂಗಿಲ್ಲ.